వెనక్కి జరుగురి.
చతుర్విధ ఫల పురుషార్థ సిద్ధార్థం గృహదేవతల కులదేవతల గ్రామ దేవతల వాస్తు దేవతల శాంతి కొరకై శివదీక్ష స్వాముల
కొమరలి మల్లన్న నెత్తి మీద బోనముకున్నా కొమరలి మల్లన్న నీకై మాత్రమే చేద్దామంది మల్లప్ప. కొండలల్ల వెలిసినవయ్యో నా కొమరలి మల్లన్న, నా బాధలన్నీ తీర్చాలయ్యో నా కొమరలి మల్లన్న.
ఓంకారం ప్రణవస్వరూపం
ఓంకారం ప్రణవస్వరూపం,
ఓంకారం పరమాత్మకం
ఓంకారం పరమాత్మకం,
ఓంకారం శివరూపం చ.
శరణ మల్లప్ప.
ఓం శివ శివ శంభో రాజ్యాయ ప్రవర్తమానస్యాధ్య బ్రహ్మణే ద్వితీయ వైవస్వత మన్వంతరే కలిగి ఆ స్వామిని పట్టుపెట్టు అట్లే.
ನೀವು ಸಹಕರಿಸಿ, ಪ್ರತಿಯೊಬ್ಬರ ಸಹಕಾರ ನಮ್ಮೂರಿನ ಮೇಲೆ ಇರಲೆಂದು ನಾವು ಆಶಿಸುತ್ತೇವೆ ಸರ್. ಧನ್ಯವಾದಗಳು.
ಊರವರೆಲ್ಲರೂ ಸೇರಿಕೇಸಿ ಊರವರೆಲ್ಲರೂ ಸೇರಿಕೇಸಿ ಇವತ್ತ ಗುರೂಜಿ ಅವ್ರನ್ನ ಕರೆದು ಶಿವನ ಪೂಜೆ, ಶಿವನ ಪೂಜೆ ಜೊತೆಗೆ ಅಯ್ಯಪ್ಪ ಸ್ವಾಮೀಜಿ ಅವರ ಪೂಜೆ ಮಾಡ್ತಕ್ಕಂಥದ್ದು ನಾನು ಇಲ್ಲಿ ಬಂದು ನೋಡಿದಾಗ ವೆಂಕಟೇಶ್ ಅಣ್ಣವರು ಮನೆಗೆ ಹೋಗೋ ಕರೆದ್ರೆ ನನಗೆ ಹೋಗ್ಲಕ್ ಮನ್ಸಾಗಲ್ಲ. ಈ ಪೂಜೆ ನೋಡಿದ್ರೆ ನನಗೆ ಇಷ್ಟು ಸಂತೋಷ ಅನಿಸ್ಲಾಗತ್ತು. ನಾನು ಆಕ್ಚುಲಿ ಬರೋಣ ಹೋಗ್ಬೇಕಂದೆ. ಇವತ್ತು ಎರಡು ಗಂಟೆ ಕುಂತೆ, ನನಗೆ ಇಂಥ ಕಾರ್ಯಕ್ರಮನ ಎಲ್ಲಿ ನೋಡಿಲ್ಲ. ಅದ್ಭುತ ಕಾರ್ಯಕ್ರಮ, ಇಡೀ ದೇವರ ಕಾರ್ಯಕ್ರಮ. ಈ ಸದ್ಭಕ್ತರು ಎಲ್ಲರೂ ಕಲ್ತುಗೇಸಿ ಇವತ್ತ ಶಿವನ ಪೂಜೆ ಮಾಡೋದ್ರ ಜೊತೆಗೆ ಅಯ್ಯಪ್ಪ ಸ್ವಾಮಿ ಪೂಜೆ ಮಾಡಿ ಸುತ್ತಲ ಶಿವ ಪೂಜೆ ಮಾಡೋದ್ರ ಜೊತೆಗೆ ಸುತ್ತಲ ಜನ ಭಕ್ತರೆಲ್ಲರೂ ಬಂದು ಒಂದು ಕಡೆಗೆ ಸೇರಿ ಈ ಶಿವ ಪೂಜೆಗೆ ಬಂದಿರತಕ್ಕಂಥ ಗುರುರ ಆಶೀರ್ವಾದ ಪಡ್ತಕ್ಕಂಥ ಕೆಲಸಕ್ಕೆ ನೀವು ಮುಂದಾಗಿರಿ. ಇದು ಇಂಥ ಕಾರ್ಯಕ್ರಮ ಮಾಡೋದ್ರಿಂದ ಮನಸ್ಸಿಗೆ ನೆಮ್ಮದಿ ಸಿಗ್ತದ, ಸಮಾಜ ಎಲ್ಲ ಸಮಾಜದವರು ಸಾಮರಸ್ಯ ಬೆಳೀತದ. ಮತ್ ನಾವೆಲ್ಲರೂ ಒಗ್ಗಟ್ಟಾಗಿ ಏನದ ಮುಂದಿನ ದಿವಸದಲ್ಲಿ ಇದು ಎರಡನೇ ವರ್ಷದ, ಮೊದಲನೇ ವರ್ಷ ಒಂದು, ಇದು ಎರಡನೇ ವರ್ಷ, ಎರಡು ದಿವಸ ಬೆಳಗ್ಗೆನಿಂದ ಸಾಯಂಕಾಲ ತನ ಕಾರ್ಯಕ್ರಮ, ಮತ್ತೆ ರಾಜರಿಗೆ ಬಾಜ ಭಜನೆ ಕಾರ್ಯಕ್ರಮ, ಎರಡು ದಿವಸ ಕಾರ್ಯಕ್ರಮ, ಅದ್ಭುತ ಕಾರ್ಯಕ್ರಮ. ಸಾಕಷ್ಟು ದೇವಸ್ಥಾನಗಳು ನೋಡ್ತೀವಿ, ಆನ್ಲೈನ್ ಪೂಜೆ ಮಾಡ್ಲಾಕತ್ತಾರ. ಆ ಪೂಜೆಯಲ್ಲಿ ಸಾಕಷ್ಟು ತೃಪ್ತಿ ಭಕ್ತರಿಗೆ ಸಿಗ್ತಲ್ಲ. ಇವತ್ತು ನೀವೆಲ್ಲರೂ ಕುಂತು ನೋಡಿ ಒಂದು ಕಡೆಗೆ ಊಟ ಮಾಡೋದ ನೋಡಿದ್ರ ಇದಕ್ಕಿಂತ ದೊಡ್ಡ ಪವಿತ್ರವಾದ ಸ್ಥಳ ಆಂಜನೇಯ ದೇವಸ್ಥಾನ ಇರ್ತಕ್ಕಂಥ ಜಾಗ ಎಲ್ಲಿ ಸಿಗಲ್ಲ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಈ ಸ್ವಾಮೀಜಿಯವರ ಆಶೀರ್ವಾದ, ಗ್ರಾಮದ ನಸಲವಾಯಿ ಗ್ರಾಮದ ಎಲ್ಲಾ ದೇವರ ಆಶೀರ್ವಾದ ನಿಮ್ಮ ಭಕ್ತರ ಮೇಲೆ ಇದ್ದು ಮುಂದಿನ ದಿವಸದಲ್ಲಿ ಮಳೆ ಗಿಳಿ ಸರಿ ಹಾಕಿಸಿ ರೈತರು ಬೆಳಕಿಗೆ ಬರಲ್ಲ ಅಂತ ಹೇಳಿ ನಾನು ಎರಡು ಮಾತುಗಳು ಮುಗಿಸ್ತೇನೆ. ಜೈ ಆಂಜನೇಯ, ಶಿವ ಶಿವ, ಜೈ ಅಯ್ಯಪ್ಪ ಸ್ವಾಮೀಜಿ.
ಸ್ವಾಮಿ
ಓಂ ನಮಃ ಶಿವ. ಮುಖ್ಯ ಅತಿಥಿಯಾಗಿ ಆಗಮಿಸಿ ತನ್ನ ಎರಡು ಹಿತನುಡಿಗಳನ್ನು ಹೇಳಿದ ಅಣ್ಣಾಜಿಯವರಿಗೆ ಧನ್ಯವಾದಗಳು ಸರ್. ನಮ್ಮ ಗ್ರಾಮ ಗಡಿನಾಡು ತೆಲಂಗಾಣನೋ ಮತ್ತು ಕರ್ನಾಟಕನೋ ನಮಗೂ ಗೊತ್ತಿಲ್ಲ. ಹುಟ್ಟಿದನಿಂದ ಪ್ರತಿಯೊಬ್ಬರು ಸಾಯೋ ತನಕ ತೆಲುಗೆ ಮಾತಾಡ್ತೀವಿ, ತೆಲುಗು ಮಾತೆಯ ಪ್ರಿಯರಾಗಿದ್ದೀವಿ. ಆದ್ರೆ ನಾವು ಭುವನೇಶ್ವರಿ ಮಾತ್ರ ಪುತ್ರರೆಂದು ನಾವು ಎಂದಿಗೂ ಯಾರಿಗೂ ಹೇಳ್ಕೊಂಡಿಲ್ಲ. ಆದ್ರೆ ಇಲ್ಲಿ ವಿದ್ಯಾವಂತರಿದ್ದಾರೆ, ಅವಿದ್ಯಾವಂತರಿದ್ದಾರೆ, ಬುದ್ಧಿವಂತರಿದ್ದಾರೆ, ಎಲ್ಲರೂ ಚುರುಕಾಗಿದ್ದಾರೆ. ಭಕ್ತಿಯಲ್ಲಿ ಶ್ರದ್ಧೆ ಇದ್ದ
ಹೇಳಿ ನಸಲುವಾಯಿ ಬಾರ್ಡರ್ ಏರಿಯಾ ಅಂತೇಳಿ ಸಮಸ್ಯೆಗಳು ಎಲ್ಲ ತಿಳ್ಕೊಂಡು ಹೋಗ್ಲಕ್ಕಂತೇಳಿ ನಾ ಅತ ಸ್ವಸ ಸ್ವತಃವಾಗಿ ನಮ್ಮ ಗುರ್ಮಿಟ್ಕಲ್ ಮಾತಾ ಕ್ಷೇತ್ರದಾಗ ನಸಲುವಾಯಿ ಎಲ್ಲಿ ಅದಪ್ಪ ಅಂದ್ರೆ ಕೆಲವು ಮಂದಿಗೆ ಜನಕ್ಕೆ ಗೊತ್ತಾಗಿಲ್ಲ. ಇಲ್ಲಿ ಜನ ನೋಡಿ ಪೂಜೆ ನೋಡಿ ಬಹಳ ಸಂತೋಷವಾಗಿತ್ತು ತಮ್ಮ, ನಾವಲ್ಲಿ ಹೋಗಮ್ ನಡಿ ಸ್ಟೇಜ್ ಅಂತ ಅಂತೇಳಿ ಮುದ್ನಾಳು ಉಮೇಶ್ ಅಣ್ಣ ಅವರಿಗೆ ನಾವು ಬಹಳ ಧನ್ಯವಾದಗಳನ್ನು ಹೇಳುತ್ತೇವೆ.
ಸ್ವಾಮಿ
ಶರಣಮಯ.
ಸ್ವಾಮಿ.
ಶರಣಮಯ.